ಇವತ್ತು ಮದ್ದಾದರೂ ನಮಗೆ ಆಶೀರ್ವಾದ ಮಾಡಲಾಗಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದಕ್ಕೂ ಸಹ ನಾವು ತುಂಬ ಸುಲಭವಾಗಿ ಕೊಡಬೇಕಾಗ್ತದೆ ನಮಗೆ ಈ ಮತಾಚಾರಿಯನ್ನು ಎಸಿದ್ದಾರೆ ರಾಜು ಹಾಲು ಕಾಂಗ್ರೆಸ್ ಪಕ್ಷಕ್ಕೆ ಅವರೆಲ್ಲರಿಗೂ ಕೂಡ ನಾನು ಪ್ರಜಾಪ್ರಭುತ್ವವಾಗಿ ಅದರ ಜೊತೆಗೆ ಈ ಸೋಲಿನ ಪರಾಮರ್ಶೆಯನ್ನ ನಾವು ಇಲ್ಲಿ ಒಂದೇ ನಮ್ಮ ಪ್ರತ್ಯಕ್ಷೇತ್ರಲ್ಲ ಲೋಕಸಭಾ ಮಟ್ಟದಲ್ಲಿ ಉಳಿದಾದರೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಕೂಡ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಚರ್ಚೆಯನ್ನು ಮಾಡ್ತೀವಿ ನಾವು ಧೈರ್ಯದಿಂದ ಮತ್ತು ರಾಜ್ಯವಾಗಿಯೂ ಕೂಡ ಸಂಪೂರ್ಣವಾಗಿ ನಾವು ನಾವು ಧೈರ್ಯವನ್ನು ತೊಗೊಂಡಿದ್ದೇನೆ ಅವ್ರಿಗೂ ಕೂಡ ಧೈರ್ಯವನ್ನು ತಗೊಂಡಿಲ್ಲ ಈಗ ಬರ್ತಾರೆ ನಾನು ಕಡೆಗೆ ಹೋಗ್ತಾ ಇದ್ದಾರೆ ಹಾಗಾಗಿ ನಾನು ಎಲ್ಲರಿಗೂ ಅನ್ನಿಸ್ತಾರೆ ಮತ್ತು ಮುಂದೆ ನಾವು ಸಂಘಟಿತವಾಗಿ ಹೇಳುತ್ತೇವೆ ಕೇಂದ್ರದಲ್ಲಿ ಚಿತ್ರಣ ಬೇರೆ ನಾನದೇ ಹೇಳಿದ್ದೆಲ್ಲ ಕೇಂದ್ರದಲ್ಲಿ ನಾನು ಅದೇ ಹೇಳ್ತೇನೆ ಯಾವತ್ತೂ ಕೂಡ ಬಿಜೆಪಿ ತನ್ನ ಸ್ವಂತವಾಗಿ ನಾವು ತೆಗೆದು ನೋಡಿ ನಾನು ಹೇಳ್ತಾ ಇದ್ದೆ ಆ ಬಿಜೆಪಿ ಪಿ ಎರಡು ಹೊತ್ತು ದಾಟದಿಲ್ಲ ಅಂತ ನಿಮ್ಮ ಎಕ್ಸಿಟ್ ಪೋಲ್ ಬಂದಾಗ ಬೆಂಗಳೂರಿನಲ್ಲಿ ನಾನು ಹತ್ತು ಬಾರಿ ಎಲ್ಲರಿಗೂ ಹೇಳಿದೆ ಬಿ ಜೆ ಪಿ ಒಂದು ಸಲ ಚುನಾವಣೆಯಲ್ಲಿ ಪುಲ್ವಾಮಾ ಬಾಲಾಕೋಟ್ದಿಂದ ರಾಷ್ಟ್ರೀಯ ಒಂದು ಯುದ್ಧ ಥರ ವಾತಾವರಣ ಇತ್ತು ಹೀಗಾಗಿ ಬಿ ಜೆ ಪಿಗೆ ಮುಗಿಸಿದ್ರು ಅವಾಗ ಮುನ್ನೂರು ಸೀಟ್ ಪಡ್ಕೊಳ್ತಾರೆ ಈಗ ಸಂದರ್ಭದಲ್ಲಿ ಆರ್ಥ ಮೋದಿ ಅಲ್ಲೇ ಇರಲಿಲ್ಲ ಹೀಗಾಗಿ ಅವರು ಹಾಲು ಇವತ್ತು ಕನಿಷ್ಠ ಪಕ್ಷ ನಾನು ಹೇಳಿದೆ ಇಪ್ಪತ್ತು ಸೀಟನ್ನು ಉತ್ತರ ಪ್ರದೇಶ ಕಿಂತ ಜಾತಿನೇ ಕಳ್ಕೊಂಡಿದ್ದಾರೆ ಮಹಾರಾಷ್ಟ್ರ ರಾಜಸ್ಥಾನ ನಾನು ಏನೇನು ಹೇಳಿದ್ದೀನಿ ನಮ್ಮ ಜಿಲ್ಲೆಯವರು ಹೊರತುಪಡಿಸಿ ರಾಜ್ಯದಲ್ಲಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಪಟ್ಕೊತೀನಿ ಅಂತ ಹೇಳಿ ಮಾಡಿದ್ವಿ ಇಲ್ಲಿ ನಮಗೆ ಒಂದು ಐದು ಸೀಟನ್ನ ಮುಖಾಂತರ ಆಗಿದೆ ನೋಡಿದ ಎಲ್ಲವೂ ಕೂಡ ಸಹ ಸತ್ಯ ಆಗಿದೆ ಇವತ್ತು ಮೋದಿ ಅಲ್ಲೇ ಎಲ್ಲ ಎಕ್ಸಿಟ್ ಪೊಲೀಸು ಮುನ್ನೂರು ಸೀಟು ಮುನ್ನೂರ ಇಪ್ಪತ್ತೈದು ಮುಂದುವರೆ ಇಪ್ಪತ್ತು ಸ್ವಂತ ಬಂದ ಒಂದು ದಿವಸ ಬಿ ಜೆ ಪಿ ಅಧಿಕಾರಕ್ಕೆ ಒಂದು ದಿವಸ ಬಂದಲ್ಲ ಕಾತ್ಕೊಂಡು ನೈರಾಣ್ಯ ಆಗ್ತದೆ ಬೆಳವಣಿಗೆಗಳು ಅದರ ಮೇಲೆ ಮುಂದಿನ ಕಾಂಗ್ರೆಸ್ ಅದನ್ನೆಲ್ಲ ಆ ಪ್ರಯಂತ ತಿಳಿಸಿದೆ ಎಲ್ಲವೂ ಕೂಡ ಕೇಂದ್ರ ನಮ್ಮ ಎ ಸಿ ಸಿ ಅಧ್ಯಕ್ಷ ಅದು ನೋಡಿದ್ರೆ ಎಲ್ಲ ಏನು ಆಂಗ್ಲ ಪಕ್ಷಿಗಳಿದ್ದಾರೆ ಶರತ್ ಪವಾರ್ ಇದ್ದಾರೆ ಇನ್ನು ಅನೇಕ ಹಿರಿಯ ಇದ್ದಾರೆ ನಿತೀಶ್ ಕುಮಾರ್ ಇದ್ದಾರೆ ಚಂದ್ರ ನಾಯ್ಡು ಇದ್ದಾರೆ ಉದ್ಧವ್ ಠಾಕ್ರೆ ಇದ್ದಾರೆ ಈಗ ಅನೇಕರೆಲ್ಲರೂ ಕೂಡ ಇದಾರೆ ಅಥವಾ ಗಠಬಂಧನದ ಹಿರಿಯಾದ ಎಲ್ಲ ಪಾರ್ಟ್ನರ್ಸ್ ಎಲ್ಲ ಕೂಡಿ ಆ ಒಂದು ಪಕ್ಷ ಆಗಿ ಅವ್ರು ಮಾಡ್ತಾರೆ ಕಾಣೋಕ್ಕೆ ಎಲ್ಲ ಸರಿಯಾಗಿಲ್ಲ ಅವರು ಬಂದರೆ ರಾಜ್ಯದಲ್ಲಿ ಏನು ಹಾಂ ರಾಜ್ಯದಲ್ಲಿ ನಾವು ಅದೇ ಹೇಳ್ತೀನಲ್ಲ ನಾವು ನಮ್ಮ ಗ್ಯಾರಂಟಿಗಳ ಮೇಲೆ ಭಾಳ ಪ್ರವೇಶ ಮಾಡಿದ್ದೀವಿ ಅದು ಹೈದರಾಬಾದ್ ಕ್ಯಾರೆಂಟರ್ನಲ್ಲಿ ಇದು ನಮ್ಮ ಗ್ಯಾರಂಟಿಗಳನ್ನ ಒಪ್ಕೊಂಡಿದ್ದಾರೆ ಆದರೆ ಇಲ್ಲಿ ಮುಂಬೈ ಕರ್ನಾಟಕಕ್ಕೂ ಇದು ಬಹುಶಃ ನಮಗೆ ಹಿನ್ನಡೆಯಾಗಿದೆ ಇಲ್ಲಿ ನಮಗೆ ಆ ಗ್ಯಾರಂಟೀಸು ತಕ್ಕ ಮಟ್ಟಿಗೆ ಒಂದು ಸಹ ಅದರಿಂದ ಪ್ರಯೋಜನ ಆಗಿಲ್ಲ ನಾವು ಅನೇಕ ಕಡೆ ಭಾಳಷ್ಟು ಚೀಟ್ಗಳನ್ನು ತುಂಬು ಸರ್ ನಾವು ಆವೇ ಇಟ್ಬೋದು ಇದು ಈ ಥರ ಮತ್ತೆ ನಾವೆಲ್ಲ ಕೂಡ ಅಂತ ಹೇಳಿ ಅಲ್ಲಿ ಹೈದರಾಬಾದ್ ನಟದ್ದು ಕೂಡ ಸತ್ಯ ಆಗಿದೆ ಈಗ ಆದರೆ ಈಗ ಇಲ್ಲಿ ನೋಡ್ತಾ ಇದ್ದೆ ಅದಕ್ಕೆ ಪರಾಮರ್ಶೆ ಮಾಡ್ತಾ ಇದ್ದಾರೆ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಕೆಪಿ ಸಿ ಅಧ್ಯಕ್ಷರಿದ್ದಾರೆ ಈಗ ಲೋಕಸಭಾ ಚುನಾವಣೆ ಅಧ್ಯಕ್ಷ ಫಲಿತಾಂಶ ಬಂದ ನಂತರ ಚುನಾವಣೆ ಉದ್ದಕ್ಕೂ ಹೇಳ್ತಾ ಇತ್ತು ಈಗ ಫಲಿತಾಂಶ ಬಂದ ನಂತರ ಚಿತ್ರಣ ಚೇಂಜ್ ಆಗುತ್ತೆ ಸರ್ಕಾರ ಕೊಡುತ್ತೆ ಬಿಜೆಪಿ ಅವ್ರದ್ದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ ಅವ್ರದ್ದೇ ಅವ್ರ ನೆಲೆ ಇಲ್ಲ ಕೇಂದ್ರದಲ್ಲಿ ಇವತ್ತು ಏನಾಗ್ತದೆ ಅಂತೇಳಿ ಯಲ್ಲವೂ ಕೂಡ ಸಾಧ್ಯ ಇಲ್ಲ ಅವರು ತಮ್ಮ ಅಂತೇಳಿ ಅದರೊಂದಿಗೆ ಈಗ ಆ ವಿಚಾರ ಹೇಳಿದ್ರು ಸರಿ ಈ ಬಾರಿ ಏನು ಮೂವಾಯ್ತು ನಾನು ತಿಂತ ನಮ್ಮ ನಿಮಗೂ ನಿಮಗೂ ಮಾಧ್ಯಮದವರು ಕೂಡ ಗೊತ್ತಿದೆ ನಿಮ್ಮೆಲ್ಲರೂ ನಾವು ನೋಡಿದೀರಿ ಸಂಘಟಿತ ಪ್ರಯತ್ನ ಆಯಿತು ಎಲ್ಲ ರೀತಿಯಿಂದ ಭಾಳ ವ್ಯವಸ್ಥಿತವಾಗಿ ನಾವು ವಿಚಾರ ಮಾಡಿದ್ವಿ ಬೇರೆ ಲೋಕಸಭಾ ಮಧ್ಯ ಕ್ಷೇತ್ರದವರು ನಮ್ಮ ಮುಖ್ಯಮಂತ್ರಿಗಳು ಕೆ ಪಿ ಸಿ ಅಧ್ಯಕ್ಷರು ನಿನ್ನೆ ಮಾನ್ಯ ಮಾದೇ ಅಂದರೆ ನಿಮ್ಮಷ್ಟು ಸಿಸ್ಟಮೆಟಿಕ್ ನಮ್ಮಲ್ಲಿ ಕೂಡ ಆಗಿಲ್ಲ ಅಂತೇಳಿ ಅಷ್ಟು ಒಳ್ಳೆ ರೀತಿಯಿಂದ ನೀವು ಸಿಸ್ಟಮೆಟಿಕ್ ಆಗಿ ನೀವು ವಿಚಾರ ಮಾಡಿದಿರಿ ಎಲ್ಲ ಮಾಡಿದಿರಿ ನೋಡೋದ್ರ ಪಕ್ಷ ಪಕ್ಷದಲ್ಲಿ ಬದಲಾವಣೆ ಯಾವ ರೀತಿ ಬಂದ ಅಧ್ಯಕ್ಷರ ಮುಂದೆ ಬೆಳೆದ ಅಧ್ಯಕ್ಷ ಹುದ್ದೆ ಅದು ಸ್ವಾಭಾವಿಕವಾಗಿರೋದು ಲೋಕಸಭೆ ಚುನಾವಣೆ ಬಗ್ಗೆ ಅಂತ ಹೇಳಿ ನಮ್ಮ ಹಿಂದೆ ಅವರು ಕೂಡ ಹೇಳಿದ್ದಾರೆ ಲೋಕಸಭಾ ಚುನಾವಣೆ ಹೊಸ ಆಗ್ತಾರೆ ನಮ್ಮ ಜಿಲ್ಲೆಗೆ ಪಕ್ಷದ ಮಾಡ್ತಾರೆ ನಾವೇನು ಹೇಳೋದಿಲ್ಲ ಹೌದು ಸರ್ ಯಾಕಂದ್ರೆ ಯಾಕೆಂದ್ರೆ ಲಿಂಗಾಯಚ ಇದಾದ ನಂತರ ಕೂಡ ಅನೇಕ ಕೂಗಿ ಕೇಳಬಂದಿತ್ತು ಲಿಂಗಾಯಚನಾದ್ರೂ ಅಲ್ಲ ಇಲ್ಲಿ ಕೊಡೋದ ಮುಖಾಂತರ ಏನಾದರೂ ಅದನ್ನ ನಾನು ನಾನು ಎಲ್ಲ ನಾನು ಬಗ್ಗೆ ಹೇಳಿಲ್ಲ ಬಂದಂಥ ಅನೇಕ ಸಂದರ್ಭದಲ್ಲಿ ಯಾರು ನನಗೆ ನನ್ನ ಪಕ್ಷ ನನಗೆ ಕೆಲಸ ನಾನು ಅವರ ಆ ಸಂದರ್ಭಕ್ಕೆ ತಕ್ಕಂತೆ ಹೀಗಾಗಿ ನನ್ನದು ಯಾವುದೇ ನಾನು ಪಕ್ಷ ನಿರ್ಧಾರ ಮಾಡ್ತಿದ್ದರೆ ಹಂಗೆ ಮಾಡಬೇಕು ನಾನು ಆ ಆ ಇರಲಿಲ್ಲ ಆಟ ಪ್ರಾರಂಭವಾಗಿಲ್ಲ ಯಾಕಂದರೆ ಎಲ್ಲರಿಗೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಸೂಚನೆ ಮಾಧ್ಯಮದವರು ಅದನ್ನು ಮನೆ ಹಾಕ್ತಾ ಇದ್ದಾರೆ ಅವರು ಸ್ಟೇಟ್ಮೆಂಟ್ ಮಾಡಿದ್ರೆ ಕೆ ಓದಕ್ಕೆ ಹೋದಕ್ಕೆ ಅವರ ಕೆ ಪಿ ಸಭೆ ಹೇಳಿದಾರಂತೆ ಮಾಡ್ತಾ ಇರಲಿಲ್ಲ ಸರ್ ಹೀಗಾಗಿ ಅವರು ಗೊತ್ತಿರಬೇಕು ಅದೇನು ಇಲ್ಲ ಯಾಕಂದರೆ ಎಲ್ಲರಿಗೂ ಕೂಡ ಪ್ರಥಮ ಆದ್ಯಂತೆಯ ಲೋಕಸಭೆ ಚುನಾವಣೆ ಇತ್ತು ಅಧ್ಯಕ್ಷರಿಗೆ ಬೆಂಬ ಅಧ್ಯಕ್ಷ ಬೆಂಬಲಿದ್ರು ರಾಜವರ್ಗ ನಮ್ಮ ಬೆಂಬಲಿದ್ರು ನಾವು ಬೆಂಬಲ ಎಲ್ಲರೂ ಬೆಂಬಲ ಮಾಡ ಯಾರೋ ಒಬ್ಬರು ಶಾಸಕರು ಒಂದು ಸಣ್ಣ ಘಟನೆ ಕೂಡ ಆಗಿಲ್ಲ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ದಾರೆ ಎಲ್ಲ ಶಾಸಕರು ಮುಖಂಡರು ಕಾರ್ಯಕರ್ತರು ಹೀಗಾಗಿ ಯಾರು ಬರ್ತಾರೆ ನಾವು